ಹುಟ್ಟು ಸಾವಿಗೆ ಭೇದ ಭಾವವಿಲ್ಲ. ಹುಟ್ಟು ಸಾವಿನ ನಡುವೆ ಇರುವ ಬದುಕನ್ನು ಚಂದವಾಗಿ ಬದುಕಿಬಿಡುವ. ಈ ಹುಟ್ಟು ಮತ್ತು ಸಾವಿಗೆ ಇವರು ಬಡವರು, ಶ್ರೀಮಂತರು, ದೊಡ್ಡ ಜನ, ಚಿಕ್ಕ ಜನ, ಇವರು ಒಳ್ಳೆಯವರು, ಕೆಟ್ಟವರು, ದುಡ್ಡಿರೋರು, ಹೆಸರು ಮಾಡಿರೋರು, ಇದ್ಯಾವುದು ಲೆಕ್ಕಕ್ಕೆ ತಗೊಳ್ದೆ, ಭೇದ ಭಾವ ಮಾಡದೆ ಕಾಲ ಕಾಲಕ್ಕೆ ಹುಟ್ಟು ಮತ್ತು ಸಾವು ಪರಸ್ಪರ ಸರಿದೂಗಿಸ್ಕೊಂಡು ತಮ್ಮ ತಮ್ಮ ಕೆಲಸ ಮಾಡಿಕೊಂಡು ಹೋಗ್ತಿರ್ತವೆ. ನಾವು ಹುಟ್ಟಬೇಕು ಅಂದಾಗ ಹುಟ್ಟೋಕ್ಕಾಗಲ್ಲ, ಸಾವು ಬಂದಾಗ ತಪ್ಪಿಸ್ಕೊಳ್ಳೋ ಮಾತೇ ಇಲ್ಲ. ಹುಟ್ಟು ಸಾವು ನಮ್ಮ ಇಚ್ಛೆಯಂತೆ ಬರೋದಿಲ್ಲ. ಆದರೆ ಈ ಹುಟ್ಟು ಸಾವಿನ ನಡುವೆ ನಮ್ಮದು ಅಂತ ಒಂದು ಜೀವನ ಇದೆಯಲ್ಲ, ಅದನ್ನು ಮಾತ್ರ ನಮ್ಮ ಇಚ್ಛೆಯಂತೆ ಯಾರಿಗೂ ಕೆಡುಕು ಮಾಡದೆ, ಯಾವುದೇ ರೀತಿಯ ನಿರೀಕ್ಷೆ ದುರಾಸೆಗಳಿಗೆ ಬಲಿಯಾಗದೆ ಸಿಕ್ಕಿರೋ ಜೀವನವನ್ನು ಖುಷಿಯಾಗಿ ಜೀವಿಸ್ಬಿಡಬೇಕು. ಯಾಕಂದರೆ ಸಾವು ಹತ್ತಿರ ಬಂದಾಗ ನಮಗೆ ಸಾಯೋಕ್ಕಿಷ್ಟ ಇಲ್ಲ, ಇಷ್ಟು ದಿನ ನಮ್ಮ ಜೀವನವನ್ನು ಖುಷಿಯಾಗಿ ಕಳೆದಿಲ್ಲ, ಈಗ ನಾನು ಜೀವನವನ್ನು ಖುಷಿಯಾಗಿ ಅನುಭವಿಸಬೇಕು, ಸ್ವಲ್ಪ ಸಮಯ ಕೊಡಿ ಅಂತ ಕೇಳಿದರೂ ಸಾವು ಅದಕ್ಕೆ ಸಮಯ ಕೊಡೋದಿಲ್ಲ. ಕಷ್ಟ ಎಲ್ರಿಗೂ ಇದ್ದದ್ದೇ. ಸಿಕ್ಕ ಸಮಯದಲ್ಲಿ ಜೀವನನ ಖುಷಿಯಾಗಿ ಅನುಭವಿಸ್ಬಿಡಬೇಕು.